ಮಾರ್ಬಲ್ ಸೂಪ್ ಮಾಡುವ ವಿಧಾನ: ಬಾಣಲೆಗೆ ಒಂದು ಚಮಚ ಎಣ್ಣೆ, ಒಂದು ಚಮಚ ತುಪ್ಪ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ ಸ್ವಲ್ಪ ಹಾಕಿ ಸಿಡಿಸಿ. ಸಣ್ಣಗೆ ಹೆಚ್ಚಿಟ್ಟ ಬೆಳ್ಳುಳ್ಳಿ ಸ್ವಲ್ಪ ಹಾಕಿ ಹುರಿಯುತ್ತಾ ತುರಿದ ಹಸಿ ಶುಂಠಿ, ಉದ್ದುದ್ದಕ್ಕೆ ಹೆಚ್ಚಿದ ಹಸಿ ಮೆಣಸಿನಕಾಯಿ, ಸಣ್ಣಗೆ ಹೆಚ್ಚಿದ ಈರುಳ್ಳಿ ಒಂದು ಕಪ್ ಹಾಕಿ ಬಾಡಿಸಿ. ಸಣ್ಣಗೆ ಹೆಚ್ಚಿದ ಟೊಮೆಟೊ ಸ್ವಲ್ಪ ಹಾಕಿ ಸ್ವಲ್ಪ ಅರಿಶಿನ ಸೇರಿಸಿ. ಈಗ ಕರಿಬೇವಿನ ಸೊಪ್ಪು ಹಾಕಿ ಹುರಿದು ಹೆಸರು ಬೇಳೆ ಬೇಯಿಸಿಟ್ಟಿದ್ದು ಅದನ್ನು ಹಾಕಿ ಕುದಿಸಿ. ಬೇಳೆ ಬೇಯಿಸಿದ ನೀರನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿ. ಆ ಸೂಪಿಗೆ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಸೇರಿಸಿದರೆ ಸೂಪ್ ರೆಡಿ. ಬಾಣಲಿಗೆ ಒಂದು ಲೋಟ ನೀರು ಹಾಕಿ ಸ್ವಲ್ಪ ತುಪ್ಪ ಹಾಕಿ ಒಂದು ಬಟ್ಟಲಿಗೆ ಒಂದು ಚಮಚ ಗೋಧಿ ಹಿಟ್ಟು ಮತ್ತು ಸ್ವಲ್ಪ ನೀರು ಸೇರಿಸಿ ಸ್ಲರಿ ತಯಾರಿಸಿ ಅದನ್ನು ಕುದಿ ಬಂದ ನೀರಿಗೆ ಸೇರಿಸಿ ಗಂಟಿಲ್ಲದಂತೆ ಮಿಕ್ಸ್ ಮಾಡಿ. ಈಗ ಸ್ವಲ್ಪ ಸ್ವಲ್ಪ ಗೋಧಿ ಹಿಟ್ಟು ಹಾಕುತ್ತಾ ಮಿಕ್ಸ್ ಮಾಡಿಕೊಳ್ಳುತ್ತಾ ಒಂದು ತಟ್ಟೆಗೆ ವರ್ಗಾಯಿಸಿ ಚೆನ್ನಾಗಿ ನಾದಿ ಗೋಲಿ ಆಕಾರ ಅಂದರೆ ಮಾರ್ಬಲ್ಗಳಂತೆ ಮಾಡಿದರೆ ಮಾರ್ಬಲ್ ರೆಡಿ. ಒಂದು ಬಟ್ಟಲಿಗೆ ಎರಡು ಸೌಟ್ ಸೂಪ್ ಹಾಕಿ ಅದಕ್ಕೆ ಮಾರ್ಬಲ್ ಎರಡು ಮೂರು ಹಾಕಿ ಸರ್ವ್ ಮಾಡಿ. ಹೀಗೆ ಮಾಡಿ ರುಚಿ ರುಚಿಯಾದ ಮಾರ್ಬಲ್ ಸೂಪ್.